ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಅಕ್ಕಿಯಲ್ಲಿ ಸ್ವಸ್ತಿಕವನ್ನು ಹೇಗೆ ಬರೆಯೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಕೇಳಿದರು, ಅದಕ್ಕೋಸ್ಕರ ಗೊತ್ತಾಗ್ತಾ ಇಲ್ಲ ನಮಗೆ ಹೇಗೆ ಬರೆಯೋದು ಅಂತ ಅಂತ ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಈಗ ಒಂದು ತಟ್ಟೆಯನ್ನು ತೊಗೋಬೇಕು, ಹಿತ್ತಾಳೆ ತಟ್ಟೆ. ನೀವು ಹೊಸದೇನು ತರಬೇಕು ಅಂತಿಲ್ಲ, ಮನೆಯಲ್ಲಿರ್ತಕ್ಕಂತಹ ತಟ್ಟೆಯನ್ನೇ ತೊಗೊಂಡು ಅದರಲ್ಲಿ ನೀವು ಒಂದು ಸ್ವಲ್ಪ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ ಕಾಳನ್ನು ಹಾಕಿ ಫಸ್ಟು ಒಂದು ಪಾವು ಅಕ್ಕಿಯನ್ನು ಈ ತಟ್ಟೆಯಲ್ಲಿ ಹಾಕಬೇಕು. ಹಾಕಿಬಿಟ್ಟು ಇಲ್ಲಿ ನೀವು ಮೊದಲನೇದಾಗಿ ಈ ಥರ ಒಂದು ಕಾಷ್ಟವನ್ನು ತಗೊಳ್ರಿ. ತುಳಸಿಯ ಕಡ್ಡಿ, ತುಳಸಿ ಒಣಗಿರುತ್ತಲ್ವ, ಅದು ಕಡ್ಡಿ ಸಿಗುತ್ತಲ್ಲ, ಆ ಕಡ್ಡಿಯನ್ನು ಎತ್ತಿಟ್ಕೊಂಡಿರ್ರಿ. ಮನೆಯಲ್ಲಿ ದೀಪವನ್ನು ಹಚ್ಚುವಾಗ ಇದನ್ನೇ ಬಳಸಬೇಕು ಅಂತ ನಿಮಗೆ ಹಿಂದೆ ಹೇಳಿದ್ದೆ ನಾನು, ಕಾಷ್ಟದಿಂದ ಹಚ್ಚಬೇಕು ಅಂತ. ಹಾಗಾಗಿ ತುಳಸಿ ಕಡ್ಡಿ ಇರುತ್ತಲ್ಲ, ಅದು ಒಣಗಿರೋ ಕಡ್ಡಿಯನ್ನು ತೆಗೆದಿಟ್ಕೊಳ್ಳಿ, ಇನ್ನೂ ಟೈಮ್ ಇದೆ ನಿಮಗೆ. ಹಾಗಾಗಿ ಆ ಕಡ್ಡಿಯಿಂದ ನೀವು ಸ್ವಸ್ತಿಕವನ್ನು ಬರೀರಿ. ಫಸ್ಟಿಗೆ ಇಲ್ಲಿ ನಾವು ನಾನು ಇಲ್ಲಿ ಸುಮ್ಮನೆ ದೀಪ ಹಚ್ಚೋ ಕಡ್ಡಿಯಿಂದನೇ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ, ಡೆಮೋ ತೋರಿಸ್ತಾ ಇದ್ದೀನಿ ಅಷ್ಟೇ. ಹೀಗೆ ಈ ಕಡ್ಡಿಯಿಂದ ಫಸ್ಟ್ ಇಲ್ಲಿ ಶ್ರೀಕಾರವನ್ನು ಈ ಥರ ಬರ್ಕೊಳ್ಳೋದು. ಹೀಗೆ ಶ್ರೀಕಾರ ಬರೆದಾದ್ಮೇಲೆ ಇಲ್ಲಿಂದ ನೀವು ಶುರು ಮಾಡ್ಕೋಬೇಕು. ಚಿಕ್ಕ ಚಿಕ್ಕದಾದಂತಹ ಸ್ವಸ್ತಿಕಗಳನ್ನು ಬರಿಬೇಕು, ಯಾಕಂದರೆ ಒಂಬತ್ತು ಸ್ವಸ್ತಿಕ ಹಿಡಿಬೇಕಲ್ವ ತಟ್ಟೆಯಲ್ಲಿ, ಅದಕ್ಕೋಸ್ಕರ ಹೀಗೆ ನೋಡಿರಿ ಈ ಥರ ಬರ್ಕೊತ ಹೋಗೋದು. ನೀವು ಯಾವುದಾದ್ರೂ ಸ್ತೋತ್ರಗಳು, ದೇವ್ರ ನಾಮಗಳು ಅಥವಾ ಭಗವಂತನ ಸ್ತೋತ್ರಗಳನ್ನು ಹೇಳ್ತಾ ಹೇಳ್ತಾ ಲಕ್ಷ್ಮೀ ದೇವಿಯ ಸ್ತೋತ್ರವನ್ನು ಹೇಳ್ಬೋದು. ಹೇಳ್ಕೊಂಡು ಈ ಥರ ಒಂಬತ್ತು ಸ್ವಸ್ತಿಕವನ್ನು ಈ ತಟ್ಟೆಯಲ್ಲಿ ಬರಿಬೇಕು. ನೀವು ಸ್ವಲ್ಪ ದೊಡ್ಡ ತಟ್ಟೆ ತೊಗೊಂಡ್ರೆ ಬರೆಯೋದಕ್ಕೆ ಅನುಕೂಲ ಆಗುತ್ತೆ, ಚಿಕ್ಕದ್ರಲ್ಲಿ ಬರೆಯೋದು ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೋಡಿರಿ, ಈ ಥರ ಒಂಬತ್ತು ಸ್ವಸ್ತಿಕವನ್ನು ಬರಿಬೇಕು. ಅದಕ್ಕೆ ಕೆಲವರಿಗೆ ಕನ್ಫ್ಯೂಷನ್ ಆಗಿರುತ್ತೆ ಯಾವುದರಿಂದ ಬರಿಬೇಕು ಅಂತ. ಕೈಯಿಂದ ಬರೆಯೋದಕ್ಕಿಂತ ಈ ಥರ ತುಳಸಿ ಕಡ್ಡಿಯಿಂದ ಬರೆದ್ರೆ ಶ್ರೇಷ್ಠ ಅಂತ ಹೇಳ್ತೀನಿ. ಹೀಗೆ ಒಂಬತ್ತು ಸ್ವಸ್ತಿಕವನ್ನು ಬರೆದು ದೀಪಗಳನ್ನು ಹಚ್ಚಿಟ್ಟು ಅರಿಶಿನ ಕುಂಕುಮ ಹಾಕಿ ಅಕ್ಷತೆ ಕಾಳು ಹಾಕಿ ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ಪೂಜೆಯನ್ನು ಶುರು ಮಾಡೋದು. ಪ್ರತಿದಿನವೂ ಇದೇ ಥರ ಅಕ್ಕಿಯನ್ನು ಹಾಕಬೇಕು, ಹೊಸದಾಗಿ ಮತ್ತೆ ಬರಿಬೇಕು. ಮಾರನೇ ದಿವಸ ಅಕ್ಕಿಯನ್ನು ತೆಗೆದು ಒಂದು ಕವರ್ಗೆ ಹಾಕಿ ಎತ್ತಿಟ್ಟಿರಿ. ಹೀಗೆ ದಿನನಿತ್ಯ ಅಕ್ಕಿಯನ್ನು ಹಾಕಿ ಬರಿಬೇಕು, ತೆಗೆದಿಡಬೇಕು. ಹೀಗೆ ದ್ವಾದಶಿ ತನಕ ಮಾಡೋದು. ದ್ವಾದಶಿ ದಿನ ನೀವು ಅದನ್ನು ದಾನವಾಗಿ ಕೊಡೋದು. ಹೀಗೆ ಪ್ರತಿ ದ್ವಾದಶಿ ದ್ವಾದಶಿಗೂ ದಾನವಾಗಿ ಕೊಡೋದು. ಈ ಥರ ನಾಲ್ಕು ತಿಂಗಳು ಚಾತುರ್ಮಾಸದಲ್ಲಿ ಮಾಡಬೇಕು ಸ್ನೇಹಿತರೆ. ಇದು ಒಂದು ಪೂಜೆ ಅಂತ ಹೇಳ್ತೀನಿ. ಆಮೇಲೆ ದೀಪದಾನದ ಬಗ್ಗೆ ತೋರಿಸಿ ಅಂತ ಕೇಳಿದ್ರಿ. ಈಗ ನೀವು ದೀಪದಾನವನ್ನು ಮಾಡ್ತೀವಿ ಅಂತಂದರೆ ಪ್ರತಿ ದ್ವಾದಶಿ ಈ ಥರ ದೀಪಗಳನ್ನು ದಾನವಾಗಿ ಕೊಡಬೇಕು. ಏಕಾದಶಿ ದಿವಸ ಹಚ್ಚಿಡಬೇಕು ಅಂತ ಹೇಳಿದೆ. ನೀವು ಈ ಥರ ತುಪ್ಪದ ಬತ್ತಿಗಳನ್ನು ನೆನೆಸಿ ಎತ್ತಿಟ್ಕೋಬೇಕು ಮುಂಚೆನೇ. ಎಷ್ಟಾಗುತ್ತೋ ಅಷ್ಟು ಹದಿನೈದು ದಿನಕ್ಕಾದರೂ ನೆನೆಸ್ಕೊಂಡು ನೀವು ತೆಗೆದಿಟ್ಕೋಬೋದು. ಹೀಗೆ ಇದರೊಳಗಡೆ ತುಪ್ಪದ ಬತ್ತಿಯನ್ನು ಇಟ್ಬಿಟ್ಟು ಎರಡೆರಡು ಜೋಡಿ ಹೂ ಬತ್ತಿಗಳನ್ನು ಇಟ್ಟು ದೇವ್ರ ಮುಂದೆ ಹಚ್ಚಿಟ್ಟು ಅಥವಾ ತುಳಸಿ ಮುಂದೆ ಹಚ್ಚಿಟ್ಟು ಆಮೇಲೆ ಕೊಡೋವಾಗ ನೀವು ಇದೇ ಥರ ದೀಪವನ್ನು ಹಚ್ಚಿ ಮತ್ತೆ ಇನ್ನೊಂದು ಜೊತೆ ತುಪ್ಪದ ಬತ್ತಿಗಳನ್ನು ಹಾಕಿ ದೀಪವನ್ನು ಹಚ್ಚಿ ಅರಿಶಿನ ಕುಂಕುಮ ಎಲ್ಲದ್ರ ಜೊತೆ ಕೊಡೋದು. ನಾವೀಗ ಮನೆಯಲ್ಲಿ ಲಕ್ಷ ಬತ್ತಿಯನ್ನು ಹಚ್ತೀವಿ ಅಂತಂದರೆ ನೀವು ಈ ಥರದ್ದು ಒಂದು ಐದು ಅಥವಾ ಎಂಟು ಅಥವಾ ಹತ್ತು ನಿಮ್ಮ ಮನೇಲಿ ಎಷ್ಟಿದೆಯೋ ಅಷ್ಟು ಜೋಡಿ ಬತ್ತಿಗಳನ್ನು ಹಾಕಿ ದೀಪದ ಸಮಯಗಳಲ್ಲಿ ಈ ಥರ ನೀವು ಎಷ್ಟಾಗುತ್ತೋ ಅಷ್ಟು ಬತ್ತಿಗಳನ್ನು ಹಚ್ಚಿಡೋದು. ಇಲ್ಲ ಅಂತಂದರೆ ಈ ಥರದ್ದು ನಿಮಗೆ ಪ್ಲೇಟ್ಗಳು ಸಿಗುತ್ತೆ. ಇದರಲ್ಲಿ ನೀವು ಮೂವತ್ತ್ಮೂರು ಬತ್ತಿಗಳನ್ನು ಹಚ್ಬೋದು. ಒಟ್ಟಿಗೆ ದಿನಾಗಲೂ ಬೆಳಗ್ಗೆ ತುಳಸಿ ಮುಂದೆ ಹಚ್ಚಿಡ್ಬೋದು. ಈ ಥರದ್ದೊಂದು ತಂದಿಟ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಹೀಗೆ ನೀವು ಒಟ್ಟಿಗೆ ಮೂವತ್ತ್ಮೂರು ಬತ್ತಿಗಳನ್ನು ಹಚ್ಬೋದು ಇದರಲ್ಲಿಟ್ಟು. ಅಧಿಕ ಮಾಸದಲ್ಲೂ ಹಚ್ತಾರೆ, ಚಾತುರ್ಮಾಸದಲ್ಲೂ ಹಚ್ಬೋದು. ತುಳಸಿ ಮುಂದೆ ನಕ್ಷತ್ರ ಬತ್ತಿ ಅಂತಲೂ ಹಚ್ತಾರೆ ಇದನ್ನು ಉಪಯೋಗಿಸ್ಕೊಂಡು. ಹಾಗೆ ನೀವು ಈ ಥರದ್ದು ಜೋಡಿ ಜೋಡಿ ಬತ್ತಿಗಳನ್ನು ಇಟ್ಬಿಟ್ಟು ಮೂವತ್ತ್ಮೂರು ಬತ್ತಿಗಳನ್ನು ಒಟ್ಟಿಗೆ ಹಚ್ಬೋದು. ಆಮೇಲೆ ಹೂ ಬತ್ತಿ ಅಲ್ಲದೇ ನೀವು ಈ ಥರದ್ದು ಸಮಯಗಳನ್ನು ದಾನವಾಗಿ ಕೊಡ್ಬೋದು ಸ್ನೇಹಿತರೆ. ಈ ಥರದ ಸಮಯಗಳಲ್ಲಿ ಹೀಗೆ ಜೋಡಿ ಜೋಡಿ ಬತ್ತಿಗಳನ್ನು ಏರಿಸ್ಬಿಟ್ಟು ಕರಗಿರೋ ತುಪ್ಪವನ್ನು ಹಾಕಿ ನೀವು ದೀಪವನ್ನು ಹಚ್ಚಿಟ್ಟು ದಾನವಾಗಿ ಕೊಡ್ಬೋದು. ಈ ಥರದ್ದು ನಾನು ಮಾಡಿದ್ದೀನಿ ದೀಪದಾನ, ಅದಕ್ಕೆ ಹೇಳ್ತಾ ಇದ್ದೀನಿ. ಈ ಥರದ ದೀಪವನ್ನು ತಂದು ದಾನವಾಗಿ ಕೊಡ್ಬೋದು. ಮಂಗಳಾರತಿ ಬತ್ತಿ ಹೇಳಿದ್ನಲ್ಲ, ನೀವು ಒಂದೊಂದು ಕಟ್ಟು ಅದರಲ್ಲಿ ನೂರ ಎಂಟು ಎಷ್ಟೋ ಇರುತ್ತೆ, ಅದನ್ನು ತಂದುಬಿಟ್ಟು ತುಪ್ಪದಲ್ಲಿ ನೆನೆಸ್ಬಿಟ್ಟು ನೀವು ದಾನವಾಗಿ ಕೊಡೋದು. ದೇವಸ್ಥಾನಗಳಲ್ಲಿ, ಮಠಗಳಲ್ಲಿ ಮಂಗಳಾರತಿಗೆಲ್ಲ ಉಪಯೋಗಿಸ್ತಾರಲ್ವ ಹಾಗೆ. ಇದಿಷ್ಟು ದೀಪದಾನದ ಬಗ್ಗೆ ಕೆಲವೊಂದು ವಿಷಯವನ್ನು ತೋರಿಸ್ಕೊಡಿ ಅಂತಂದರೆ ಅದಕ್ಕೆ ತಿಳಿಸ್ಕೊಟ್ಟಿದ್ದೀನಿ. ಆಮೇಲೆ ವಿಷ್ಣುಪಾದ ದಾನದ ಬಗ್ಗೆ ಕೇಳಿದ್ರಿ ನೋಡಿರಿ. ಈ ಥರ ಒಂದು ತಟ್ಟೆಯನ್ನು ತೊಗೋಬೇಕು. ನಾನಿಲ್ಲಿ ಬೆಳ್ಳಿ ತಟ್ಟೆಯನ್ನು ತೊಗೊಂಡಿದ್ದೀನಿ. ಮತ್ತು ಇದನ್ನೇ ಹೇಳ್ತಾ ಇದ್ದಾರೆ ಅಂತ ತಿಳ್ಕೊಬೇಡ್ರಿ. ಹಿತ್ತಾಳೆದು ಚಿಕ್ಕ ಚಿಕ್ಕದಾಗಿರೋ ಪ್ಲೇಟ್ಗಳು ಸಿಗುತ್ತೆ, ನಿಮಗೆ ತೋರಿಸ್ತೀನಿ ನೋಡಿರಿ. ಈ ಥರದ್ದು ಪ್ಲೇಟ್ಗಳು ಸಿಗುತ್ತೆ ಹಿತ್ತಾಳೆದು. ಅದರಲ್ಲಿ ನೀವು ಸ್ವಲ್ಪ ಅಕ್ಕಿಯನ್ನು ಹಾಕಿಬಿಟ್ಟು ಈ ಥರ ವಿಷ್ಣು ಪಾದವನ್ನು ಇಟ್ಟು ಇದಕ್ಕೆ ಅರಿಶಿನ ಕುಂಕುಮವನ್ನು ಏರಿಸ್ಬಿಟ್ಟು ಹೀಗೆ ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ನೀವು ದೀಪಗಳನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡಿಕೊಂಡು ಈ ಒಂದು ವಿಷ್ಣು ಪಾದವನ್ನು ದಾನವಾಗಿ ಕೊಡೋದು. ಈ ಥರ ಪ್ರತಿ ದ್ವಾದಶಿನೂ ಕೊಡ್ಬೋದು ಸ್ನೇಹಿತರೆ ಚಾತುರ್ಮಾಸದಲ್ಲಿ. ಇಲ್ಲ ಅಂತಂದರೆ ನೀವು ವಿಷ್ಣು ಪಾದವನ್ನು ರಂಗೋಲಿಯಲ್ಲಿ ಬಿಡಿಸ್ಬಿಟ್ಟು ಪೂಜೆಯನ್ನು ಮಾಡ್ತಾ ಬರೋದು. ದಿನನಿತ್ಯ ವಿಷ್ಣು ಪಾದವನ್ನು ಬಿಡಿಸೋದು, ಪೂಜೆಯನ್ನು ಮಾಡೋದು. ಹೀಗೆ ಮಾಡಿ ಕೊನೆಯದಾಗಿ ನೀವು ವಿಷ್ಣು ಪಾದವನ್ನು ದಾನ ಕೊಡ್ಬೋದು. ಇಲ್ಲಾಂದರೆ ದ್ವಾದಶಿ ದ್ವಾದಶಿನೂ ದಾನ ಕೊಡ್ಬೋದು. ಹೇಗಾದರೂ ನಿಮ್ಮ ಅನುಕೂಲ ನೋಡಿಕೊಂಡು ನೀವು ಮಾಡ್ಕೋಬೋದು ಸ್ನೇಹಿತರೆ. ಇದು ಒಂದು ದಾನ ಅಂತ ಹೇಳ್ತೀನಿ. ಹೀಗೆ ತುಂಬ ಇದೆ ಸ್ನೇಹಿತರೆ ಚಾತುರ್ಮಾಸದಲ್ಲಿ ಮಾಡ್ತಕ್ಕಂತಹದ್ದು. ಎಷ್ಟು ಹೇಳಿದ್ರೂ ಸಾಲದು, ಅಷ್ಟಿದೆ, ಸಮುದ್ರದಷ್ಟು ಸಾಗರದಷ್ಟು ಇದೆ. ನಮಗೆ ಎಷ್ಟೆಷ್ಟು ಸಾಧ್ಯವಾಗುತ್ತೋ ಅಷ್ಟಷ್ಟನ್ನು ನಾವು ಮಾಡಿಕೊಂಡು ಪುಣ್ಯವನ್ನು ಸಂಪಾದನೆಯನ್ನು ಮಾಡ್ಕೊಳ್ಳೋಣ ಅಂತ ಹೇಳ್ತೀನಿ. ಮತ್ತು ಇನ್ನು ಮುಂದಿನ ವಿಡಿಯೋಗಳು ಕೆಲವೊಂದು ಬರುತ್ತೆ ಸ್ನೇಹಿತರೆ, ಕಾಯ್ತಾ ಇರಿ ಅಂತ ಹೇಳ್ತೀನಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.